24 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡಿರುವ ಹಿಂದೂಸ್ತಾನ್ ಗೋಲ್ಡ್ ರಾಜ್ಯದ ಪ್ರತಿಷ್ಠಿತ ವಿಶ್ವಾಸಾರ್ಹ ಸಂಸ್ಥೆ. ರಾಜ್ಯದ ನಂಬರ್ 1 ನಂಬಿಕಸ್ಥ ಚಿನ್ನ ಖರೀದಿದಾರರು ನಂಬಿಕಸ್ಥ ಸಂಸ್ಥೆಯೊಂದಿಗೆ ವ್ಯವಹರಿಸಿ ನಿಮ್ಮ ಚಿನ್ನಕ್ಕೆ ಯೋಗ್ಯ ಬೆಲೆ ಪಡೆಯಿರಿ.
24 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡಿರುವ ಹಿಂದೂಸ್ತಾನ್ ಗೋಲ್ಡ್ ರಾಜ್ಯದ ಪ್ರತಿಷ್ಠಿತ ವಿಶ್ವಾಸಾರ್ಹ ಸಂಸ್ಥೆ. ರಾಜ್ಯದ ನಂಬರ್ 1 ನಂಬಿಕಸ್ಥ ಚಿನ್ನ ಖರೀದಿದಾರರು ನಂಬಿಕಸ್ಥ ಸಂಸ್ಥೆಯೊಂದಿಗೆ ವ್ಯವಹರಿಸಿ ಚಿನ್ನಕ್ಕೆ ಯೋಗ್ಯ ಬೆಲೆ ಪಡೆಯಿರಿ. ಕಳೆದ 24 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡು ಎತ್ತರಕ್ಕೆ ಬೆಳೆದಿರುವ ಹಿಂದೂಸ್ತಾನ್ ಗೋಲ್ಡ್ ರಾಜ್ಯದ ಪ್ರತಿಷ್ಠಿತ ವಿಶ್ವಾಸಾರ್ಹ ಸಂಸ್ಥೆ. ಕಷ್ಟಕ್ಕಾಗಿ ಗಿರವಿ ಇಟ್ಟ ಚಿನ್ನ ಬಿಡಿಸಿಕೊಳ್ಳಲಾರದೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಿ ಕೊನೆಗೆ ಚಿನ್ನವನ್ನ ಕಳೆದುಕೊಂಡು ಸಾಲದ ಸುಳಿಗೆ ಸಿಲುಕುವ ಬಡ ಮಧ್ಯಮ ವರ್ಗದ ಜನರ ಹಿತಕ್ಕಾಗಿ 1999ರಲ್ಲಿ ಸ್ಥಾಪನೆಗೊಂಡಿತ್ತು ಹಿಂದೂಸ್ತಾನ್ ಗೋಲ್ಡ್. Chikkaballapur ಜಿಲ್ಲೆಯ ಅತ್ಯಂತ ಹಿಂದುಳಿದ ಬಾಗೇಪಲ್ಲಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದ ಉದ್ಯಮಿ, ಸಮಾಜ ಸೇವಕ ಡಾಕ್ಟರ್ CK Maula Sharif ಮತ್ತು ಸಹೋದರ ಮಹಮ್ಮದ್ ಶರೀಫ್ ಸಹೋದರರು ಸ್ಥಾಪಿಸಿದ ಹಿಂದೂಸ್ತಾನ್ ಗೋಲ್ಡ್ ಇಂದು ರಾಜ್ಯದ ನಂಬರ್ 1 ನಂಬಿಕಸ್ಥ ಚಿನ್ನ ಖರೀದಿದಾರರ ಸಂಸ್ಥೆಯಾಗಿದೆ. 24 ವರ್ಷಗಳ ಸುದೀರ್ಘ ಪಯಣದಲ್ಲಿ ಲಕ್ಷಾಂತರ ಜನರ ವಿಶ್ವಾಸಾರ್ಹವನ್ನ ಸಂಸ್ಥೆ ಗಳಿಸಿದೆ. ಅಡವಿಟ್ಟ ಚಿನ್ನವನ್ನು ಬಿಡಿಸಿ ಎಂದಿನ ಆನ್ಲೈನ್ ಬೆಲೆಗೆ ಖರೀದಿಸುತ್ತಾರೆ. ರಾಜ್ಯದ ಉದ್ದಗಲಕ್ಕೂ 40 ಬ್ರಾಂಚ್ಗಳನ್ನು ಹೊಂದಿದ್ದು CMA ಮತ್ತು ಹಿಂದೂಸ್ತಾನ್ ಗೋಲ್ಡ್ ಕಂಪನಿಯಲ್ಲಿ ನೂರಾರು ಜನ ಕೆಲಸ ಮಾಡ್ತಿದ್ದಾರೆ. ಲಕ್ಷಾಂತರ ಗ್ರಾಹಕರ ವಿಶ್ವಾಸ ಗಳಿಸಿದ್ದಾರೆ. ಹತ್ತಾರು ಗೋಲ್ಡ್ ಕಂಪನಿಗಳಿರಬಹುದು, ಆದರೆ ಜನರ ವಿಶ್ವಾಸಕ್ಕೆ ಧಕ್ಕೆ ಬಾರದ ರೀತಿ ನಡೆದುಕೊಳ್ತಿರುವ ಏಕೈಕ ಸಂಸ್ಥೆ ಹಿಂದೂಸ್ತಾನ್ ಗೋಲ್ಡ್.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಈ ಒಂದು ನಮ್ಮ ಸಂಸ್ಥೆ CMM group ಅಂತ 1999ರಲ್ಲಿ ನಾನು ಲಾಂಚ್ ಮಾಡಿದೆ. ಸರಿಸುಮಾರು 24ನೇ ವರ್ಷ ಆದಮೇಲೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ CMM group ಎರಡು ಮರ್ಜ್ ಆಗಿ ಇವತ್ತು ಸರಿಸುಮಾರು ಒಂದು 40 ಬ್ರಾಂಚ್ ಮಾಡಿ ಸರಿಸುಮಾರು 1500 ಜನರಿಗೆ ಕೆಲಸ ಕೊಟ್ಟಿದ್ದೀವಿ. ಇವತ್ತು ಹಿಂದೂಸ್ತಾನ್ ಗ್ರೂಪ್ ಆಫ್ ಕಂಪನಿ ಏನಿದೆ, ಚಿನ್ನದ ಬೆಲೆ ಗಗನಕ್ಕೇರಿದೆ. ಅಂಥ ಸಮಯದಲ್ಲಿ ಯಾರಾದರೂ ಮಾರೋರು ನಾಳೆ ದಿನ ಕಮ್ಮಿ ಬೆಲೆ ಕೊಡ್ತಾಯಿದ್ರು ಒಂದು ಕಾಲದಲ್ಲಿ. ಇದನ್ನು ನೋಡಿ ನಾವು ಈಗ ಆನ್ಲೈನ್ ಬೆಲೆ ಏನಿದೆಯೋ ಆ ಬೆಲೆಯ ಮುಖಾಂತರ ಒಂದೇ 1% ಕಮಿಷನ್ ಇಟ್ಟು ಸರಿಸುಮಾರು 40 ಬ್ರಾಂಚನ್ನು ಕಂಟಿನ್ಯೂ ಆಗಿ ಕಸ್ಟಮರ್ ನಂಬಿಕೆ ಉಳಿಸ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ಅದು ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಸರಿಸುಮಾರು 2 ವರ್ಷಗಳ ಹಿಂದೆ ನೋಡಿದ್ರೆ ಚಿನ್ನದ ಬೆಲೆ 56 ಲಕ್ಷ ಇತ್ತು, ಇವತ್ತು 1 ಕೋಟಿ ಆಗಿದೆ. ಈಗಲೂ ಡಾಲರ್ ಬೆಲೆ ಯಾವ ರೀತಿ ಜಾಸ್ತಿ ಆಗ್ತಾ ಇದೆಯೋ ಅದೇ ರೀತಿ ಚಿನ್ನದ ಬೆಲೆಯೂ ಜಾಸ್ತಿ ಆಗ್ತಾಯಿದೆ. ಪ್ರೊಡಕ್ಷನ್ ಕಮ್ಮಿ ಆಯಿತು, ಕನ್ಸ್ಯೂಮರ್ ಜಾಸ್ತಿ ಆಯಿತು. ಅಂಥ ಟೈಮಲ್ಲಿ ಚಿನ್ನ ಮಾಮೂಲಿ ಜನ ಇವತ್ತು ಪರ್ಚೇಸ್ ಮಾಡೋದು ಬಹಳ ಕಷ್ಟದ ಸಮಯ.
ಪಡೆದ ಮೇಲೆ ಚಿನ್ನ ತೊಗೊಂಡ್ಬಿಟ್ಟ ಮೇಲೆ ಏನಾದೊಂದು ಕಷ್ಟ ಬಂದಾಗ ತೊಗೊಂಡೋಗ್ಬಿಟ್ಟು ಪ್ಲೆಡ್ಜ್ ಮಾಡ್ತಾಯಿದ್ರು ಮುತ್ತೂಟು ಬ್ಯಾಂಕ್ಗಳಲ್ಲಿ. ಅದಕ್ಕೆ ಬಡ್ಡಿ ಮೇಲೆ ಬಡ್ಡಿ ಸಹ ಕಟ್ಟಿ ಕಟ್ಟಿ ಸುಸ್ತಾಗ್ತಾಯಿದ್ರು. ಇದು ಸರಿಯಾದ ಸಮಯಕ್ಕೆ ಬಡ್ಡಿ ಕಟ್ಟಲಿಲ್ಲ ಅಂದ್ರೂ ಇವರೆಲ್ಲ ಹರಾಜಾಗ್ಬಿಟ್ಟು ಇವ್ರಿಗೆ ಇಂಟಿಮೇಟ್ ಮಾಡ್ತಾಯಿದ್ರು. ಅಂಥ ಟೈಮಲ್ಲಿ ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಆ ಒಂದು ಗೋಲ್ಡನ್ನು ಬಿಡಿಸಿ ಮಾರ್ಕೆಟ್ ಬೆಲೆ ಏನಿದೆ ನಿಖರವಾಗಿ ಆ ಹಣವನ್ನು ಅವ್ರಿಗೆ ಪಾವತಿಸಿ ಪರ್ಚೇಸ್ ಮಾಡೋ ಒಂದು ಕಾರ್ಯವನ್ನು ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ನ್ಯಾಯಯುತವಾಗಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಕರ್ನಾಟಕದಲ್ಲಿ ಸರಿಸುಮಾರು 1 ಕೋಟಿ 30 ಲಕ್ಷ ಜನರ ನಂಬಿಕೆಯನ್ನು ಪಡೆದಿರುವ ಏಕೈಕ ಸಂಸ್ಥೆ ಯಾವುದಾದಿದ್ದರೆ ಅದು ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಅಂತ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇವತ್ತು Chikkaballapur ದಲ್ಲಿ ಸಹ ನಮ್ಮದು ಮೂರನೇ ವರ್ಷದ ಕಂಟಿನ್ಯೂ ಆಗಿ 3 ವರ್ಷ ಆಯಿತು. ಅಲ್ಲಿ ಸತತವಾಗಿ ನಮ್ಮ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ಗ್ರಾಹಕರ ನಂಬಿಕೆಯನ್ನು ಉಳಿಸ್ಕೊಂಡು ಇವತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಆ ಒಂದು ಕೆಲಸಕ್ಕೆ ಸಂಪೂರ್ಣ ಸಹಕಾರನೂ ಕರ್ನಾಟಕದ ಜನರಿಂದ ನಮ್ಗೆ ಸಿಕ್ಕಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
1% ಕಮಿಷನ್ ಮಾತ್ರ ಪಡೆಯಲಾಗುತ್ತೆ. 2 ವರ್ಷಗಳ ಹಿಂದೆ 1 ಕೆಜಿ ಚಿನ್ನ 56 ಲಕ್ಷ ಇತ್ತು, ಇಂದು 1 ಕೋಟಿ ತಲುಪಿದೆ. ನಿಮ್ಮ ಬೆಲೆ ಬಾಳುವ ಚಿನ್ನವನ್ನ ಬಡ್ಡಿ ಮೇಲೆ ಬಡ್ಡಿ ಕಟ್ಟಿ ಬಿಟ್ಟು ಬಿಡಬೇಡಿ. ಎಂದಿನ ಆನ್ಲೈನ್ ಬೆಲೆಗೆ ಮಾರಾಟ ಮಾಡಿ ಸಾಲ ತೀರಿಸ್ಕೊಳ್ಳಿ. ನಿಮ್ಮ ಕೈಗೂ ಹಣ ಪಡೆದುಕೊಳ್ಳಿ. ನಿಮಗೂ ಅಗತ್ಯ ಅನಿಸಿದಾಗ ನಮ್ಮಲ್ಲಿ ಚಿನ್ನ ಖರೀದಿಸಿದ್ರೆ ರಿಯಾಯಿತಿ ದರದಲ್ಲಿ ಚಿನ್ನ ನೀಡ್ತೇವೆ.
ಸರ್, ಒಡವೆ ಆ್ಯಕ್ಚುಲಿ ಮುತ್ತೂತಲ್ಲಿ ತೊಗೊಂಡು ಹೋದೆ ಹಣ ಇಡೋಣ ಅಂತ. ಮುತ್ತೂತಲ್ಲಿ 2.5 ಲಕ್ಷ ಕೊಡ್ತೀನಿ ಅಂದರು, ಪ್ಲಸ್ 2% ಇಂಟ್ರೆಸ್ಟ್ ಆಗುತ್ತೆ. 2.5 ಲಕ್ಷಕ್ಕೆ ತಿಂಗ್ಳಿಗೆ ಎಷ್ಟು ಕಟ್ಟಬೇಕಾಯಿತು? 2% ಅಂದರೆ 8,000 ರೂಪಾಯಿ ಕಟ್ಟಬೇಕು ಅಂತ ಅಂದ್ಬಿಟ್ಟು ಬೇಡ ಬಿಡಿ ಅಂತ ಮಾರೋಣ ಅಂತ ಅಂದ್ಬಿಟ್ಟು ಸೇಟ್ ಅಂಗಡಿಗೆ ಹೋದೆ. 3,80,000 ರೂಪಾಯಿ ಕೊಡ್ತೀನಿ ಅಂದರು, ವೇಸ್ಟೇಜ್ ಗೀಸ್ಟೇಜು ಇದೆಲ್ಲ ಕಟ್ ಮಾಡಿ. ಸರಿ ಆಯ್ತು ಅಂತ ಹಿಂದೂಸ್ತಾನ್ ಗೋಲ್ಡಿಗೆ ಬಂದೆ. ಟ್ರೈ ಮಾಡೋಣ, ಹಿಂದೂಸ್ತಾನ್ ಗೋಲ್ಡ್ ಹಿಂಗಿದೆಯಲ್ಲ ಅಂತ ಅಂದ್ಬಿಟ್ಟು ಟ್ರೈ ಮಾಡೋಣ ಅಂತ ಇಲ್ಲಿ ಬಂದೆ. ಇಲ್ಲಿ ನನ್ನ ವಸ್ತು ಎಲ್ಲ ವೇಸ್ಟೇಜ್ ಎಲ್ಲ ಇಲ್ಲಿರೋದು ಗ್ರಾಮ್ ಟು ಗ್ರಾಮ್ ಏನಿದೆ ಅಂತ ಅಂದ್ಬಿಟ್ಟು 8,500 ರೂಪಾಯಿ ಲೆಕ್ಕದಲ್ಲಿ 4,20,000 ರೂಪಾಯಿ, 4,20,000 ರೂಪಾಯಿ ಕೊಟ್ಟರು. ಅಂದರೆ ಅಲ್ಲಿಗೆ ಇಲ್ಲಿಗೆ ನನಗೆ ವ್ಯತ್ಯಾಸ ಎಷ್ಟಾಯಿತು? ಮುತ್ತೂತಲ್ಲಿ ಹಣ ಇಟ್ಟಿದ್ರೆ ನನಗೆ ಬರೋ ಪೇಮೆಂಟು 2.5 ಲಕ್ಷ, ಅದು ನಾನು ಬಡ್ಡಿ ಕಟ್ಟಬೇಕು. ಸೇಟ್ ಅಂಗಡಿಗೆ ಹೋದರೆ 3,80,000 ರೂಪಾಯಿ, ಅದು ಇಲ್ಲ. ಇಲ್ಲಿಗೆ ಬಂದರೆ 4,20,000, ಅಂದರೆ ನನಗೆ 30ರಿಂದ 15, 25ರಿಂದ 30 ಸಾವಿರ ರೂಪಾಯಿ ಲಾಭ ಬರ್ತಾಯಿದೆ. ಸರಿ, ಹೋದರೆ ಹೋಗಲಿ, ಹಣ ಇಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದು ನನ್ನ ಐಟಮನ್ನು ಕೊಟ್ಟು ನಾನು ಕಾಸು ತೊಗೊಂಡು ಹೋಗ್ತಾ ಇಮಿಡಿಯೇಟ್ಲಿ ನನ್ನ ಕ್ಯಾಶ್ ಸಿಕ್ಕಾಯಿತು.
ಬೆಂಗಳೂರು ಮಹಾನಗರದ ಹೆಬ್ಬಾಳದ ಆರ್ಟಿ ನಗರದಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಹಿಂದೂಸ್ತಾನ್ ಗೋಲ್ಡ್ ಬೆಂಗಳೂರು ನಗರದಲ್ಲೇ 10 ಶಾಖೆಗಳು ಕೋಲಾರ, Chikkaballapur, ತುಮಕೂರು, ಮಂಗಳೂರು, ಮೈಸೂರು, ದಾವಣಗೆರೆ, ಹಾಸನ, ಸಿಂಧನೂರು ಸೇರಿದಂತೆ 40 ಕಡೆ ಬ್ರಾಂಚ್ಗಳನ್ನು ಹೊಂದಿದೆ. ನಂಬಿಕಸ್ಥ ಸಂಸ್ಥೆಯೊಂದಿಗೆ ವ್ಯವಹರಿಸಿ ನಿಮ್ಮ ಚಿನ್ನಕ್ಕೆ ಯೋಗ್ಯ ಬೆಲೆಯನ್ನು ಪಡೆಯಿರಿ. ತಕ್ಷಣ ಹಣ ಪಾವತಿ ಮಾಡಲಾಗುವುದು.